ಪೊಲೀಸ್ ದೌರ್ಜನ್ಯಗಳ ವಿರುದ್ಧ ಮಾತನಾಡಲು ನಿಜಕ್ಕೂ BJP ಯವರಿಗೆ ನೈತಿಕತೆ ಇದೆಯಾ? ಅಧಿಕಾರದಲ್ಲಿರುವಾಗ ಖಾಕಿ ಕೈಯಲ್ಲಿ ದೌರ್ಜನ್ಯ ಎಸಗುವ BJP ಅವರು ಯಾವ ಮುಖ ಇಟ್ಕೊಂಡು ಪೊಲೀಸರ ವಿರುದ್ಧ ದೌರ್ಜನ್ಯದ ಆರೋಪ ಹೊರಿಸ್ತಾರೆ? ತಾವು ಅಧಿಕಾರದಲ್ಲಿದ್ದಾಗ ಪೊಲೀಸರ ಕೈಯಲ್ಲಿ ದೌರ್ಜನ್ಯ ಎಸಗುವುದು ಕೂಡ BJP ಯವರು, ಅಧಿಕಾರ ಇಲ್ಲದೆ ಇರುವಾಗ ಅದೇ ಪೊಲೀಸರ ಮೇಲೆ ದೌರ್ಜನ್ಯದ ಆರೋಪ ಹೊರಿಸುವುದು ಕೂಡ ಇವರೇ. ಇವರು ಅಧಿಕಾರದಲ್ಲಿದ್ದಾಗ ಪೊಲೀಸರ ಕೈಯಲ್ಲಿ ದೌರ್ಜನ್ಯವನ್ನು ನಡೆಸ್ತಾರೆ, ಅಧಿಕಾರ ಇಲ್ಲದಾಗ ಅದೇ ಪೊಲೀಸರ ಮೇಲೆ ದರ್ಪವನ್ನು ತೋರಿಸ್ತಾರೆ. ಇದು BJP ಯವರ ಚಾಳಿ. ನಿನ್ನೆ ಆರ್ ಅಶೋಕ್ ಅವರು ಬೆಂಗಳೂರಿನಲ್ಲಿ ಪೊಲೀಸರ ಜೊತೆ ಮಾಡಿದ್ದು ಅದನ್ನೇ. ರಾಜ್ಯ ಸರ್ಕಾರ ಸರ್ಕಾರಿ ಬಸ್ ಟಿಕೆಟ್ ದರ ಏರಿಕೆ ಮಾಡಿರುವುದನ್ನು ವಿರೋಧಿಸಿ ನಿನ್ನೆ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಕೇಸರಿ ಕೂಟ ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ನುಗ್ಗಿತ್ತು. ಏಕಾಏಕಿ ಗುಂಪು ಕಟ್ಟಿಕೊಂಡು ಬಸ್ ನಿಲ್ದಾಣಕ್ಕೆ ನುಗ್ಗಿದಾಗ ಪೊಲೀಸರೇನು ಮಾಡಬೇಕು? ಸಹಜವಾಗಿ ಪೊಲೀಸರು ಅವರನ್ನ ತಡೆಯೋ ಪ್ರಯತ್ನವನ್ನ ಮಾಡಿದ್ರು. ಅಷ್ಟರಲ್ಲಿ ಆರ್ ಅಶೋಕ್ ಅವರು ರೌಡಿಯಂತೆ ವರ್ತನೆ ಮಾಡಿದ್ರು. ಪೊಲೀಸ್ ಅಧಿಕಾರಿಗಳಿಗೆ ಬೇಕಾಬಿಟ್ಟಿ ಮಾತನಾಡಿದ್ರು. ಏಕವಚನದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿ ತಾನೊಬ್ಬ ವಿರೋಧ ಪಕ್ಷದ ನಾಯಕ ಅನ್ನೋದನ್ನ ಮರೆತು ಬೀದಿ ಗೂಂಡಾದ ರೀತಿ ವರ್ತಿಸಿದ್ರು. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಲ್ಲದೆ ಪೊಲೀಸರಿಗೆ ಬೆದರಿಕೆ ಕೂಡ ಹಾಕಿದ್ರು. ನಾವು ಅಧಿಕಾರಕ್ಕೆ ಬಂದಾಗ ನಿಮ್ಮನ್ನ ನೋಡಿಕೊಳ್ತೇವೆ ಅಂತ ಮಾತನಾಡಿದ್ರು. ನಿಮ್ಮ ಜನ್ಮ ಪೂರ್ತಿ ನೆನಪಲ್ಲಿಟ್ಕೊಳ್ಬೇಕು, ಹಂಗೆ ಮಾಡ್ತೀನಿ ಅಂತ ಬೆದರಿಸಿದ್ರು. ಒಬ್ಬ ವಿಪಕ್ಷ ನಾಯಕ, ಸಾಂವಿಧಾನಿಕ ಹುದ್ದೆಯಲ್ಲಿರುವ ಜವಾಬ್ದಾರಿಯುತ ಜನಪ್ರತಿನಿಧಿ ಹೀಗೆ ಸಾರ್ವಜನಿಕ ಸ್ಥಳದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು ಖಂಡಿತ ತಪ್ಪು, ಅದು ಅಪರಾಧ ಕೂಡ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿ ಪೊಲೀಸರಿಗೆ ಬೆದರಿಕೆ ಹಾಕುವ BJP ನಾಯಕರ ಇಂತಹ ಕಾನೂನು ಬಾಹಿರ ಕೃತ್ಯಗಳಿಗೆ ಕಡಿವಾಣ ಬೀಳಬೇಕಾಗಿದೆ. ಸ್ವಲ್ಪ ದಿನಗಳ ಹಿಂದೆ ಸ್ತ್ರೀನಿಂದಕ BJP ಪರಿಷತ್ ಸದಸ್ಯ ಸಿಟಿ ರವಿ ಕೂಡ ಪೊಲೀಸರ ಜೊತೆ ಹೀಗೆ ದರ್ಪದಲ್ಲಿ ನಡೆದುಕೊಂಡಿದ್ರು. ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಸಿಟಿ ರವಿಯನ್ನ ಮೀರಿಸುವಂತೆ ದರ್ಪ ತೋರಿಸಿದ್ದಾರೆ. ನಿನ್ನೆ ಆರ್ ಅಶೋಕ್ ಅವರು ನಡೆದುಕೊಂಡ ರೀತಿಯನ್ನ ನೋಡಿದ್ರೆ ಅವರೇನು ವಿಪಕ್ಷ ನಾಯಕನೋ ಅಥವಾ ರೌಡಿಯೋ ಅನ್ನೋ ರೀತಿ ಅನುಮಾನ ಬರ್ತಾ ಇದೆ. ಹೀಗಾಗಿ ಸರ್ಕಾರ ಈ ಪ್ರಕರಣದ ಬಗ್ಗೆ ಕ್ರಮ ತೆಗೆದುಕೊಳ್ಳೇಬೇಕು. ಪೊಲೀಸರ ಕರ್ತವ್ಯಗಳಿಗೆ ಅಡ್ಡಿ ಮಾಡಿ, ಪೊಲೀಸರಿಗೆ ಅವಾಚ್ಯವಾಗಿ ಮಾತಾಡಿ, ಪೊಲೀಸರಿಗೆ ಬೆದರಿಕೆ ಹಾಕಿರುವ ಆರ್ ಅಶೋಕ್ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು. ಆರ್ ಅಶೋಕ್ ಅವರು ಪೊಲೀಸರ ಮುಂದೆ ದರ್ಪ ತೋರಿಸುತ್ತಾ ಪೊಲೀಸ್ ದೌರ್ಜನ್ಯ ಅಂತ ಬೊಬ್ಬೆ ಹೊಡೆದಿದ್ರು.
ಇದು ನಿಜಕ್ಕೂ ತಮಾಷೆ ತರ ಅನಿಸ್ತಾ ಇದೆ. ನಿಜಕ್ಕೂ ಈ BJP ಪೊಲೀಸರ ಮೇಲೆ ದೌರ್ಜನ್ಯದ ಆರೋಪ ಹೊರಿಸೋದೇ ಹಾಸ್ಯಾಸ್ಪದ. ಯಾಕಂದ್ರೆ ದೌರ್ಜನ್ಯ ಎಸಗಲು ಪೊಲೀಸರಿಗೆ ಕಲಿಸಿಕೊಟ್ಟಿದ್ದು ಮತ್ತು ಅವಕಾಶ ಮಾಡಿಕೊಟ್ಟಿದ್ದೇ ಇದೇ BJP. ಎಲ್ಲೆಲ್ಲಿ BJP ಆಡಳಿತದಲ್ಲಿದೆಯೋ ಅಲ್ಲೆಲ್ಲ ಪೊಲೀಸರ ಮೂಲಕ BJP ದೌರ್ಜನ್ಯ ಮಾಡ್ತಾನೆ ಬಂದಿದೆ. ಇವರು ವರ್ಷಗಳಿಂದ ಅಧಿಕಾರದಲ್ಲಿರುವ ಉತ್ತರ ಪ್ರದೇಶದಲ್ಲಿ, ಗುಜರಾತಿನಲ್ಲಿ, ಮಧ್ಯಪ್ರದೇಶದಲ್ಲಿ, ಹರಿಯಾಣದಲ್ಲಿ ಸೇರಿದಂತೆ BJP ಸರ್ಕಾರ ಇರುವ ಕಡೆಗಳಲ್ಲಿ ಪೊಲೀಸ್ ದೌರ್ಜನ್ಯ ಅನ್ನೋದು ಸಾಮಾನ್ಯ ಸಂಗತಿ ಆಗ್ಬಿಟ್ಟಿದೆ. ಇವರು ಅದೆಷ್ಟೋ ಜನರನ್ನ ಪೊಲೀಸರ ಕೈಯಲ್ಲಿ ಗುಂಡು ಹೊಡೆದು ಸಾಯಿಸಿರುವ ನಿದರ್ಶನಗಳು ಇದೆ. ಈ ಹಿಂದೆ ಅದು ಗುಜರಾತಿನಲ್ಲಿ ನಡೀತಾ ಇತ್ತು, ಈಗ ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ. ಇತ್ತೀಚೆಗೆ ಸಂಬಾಲ್ನಲ್ಲಿ ಪ್ರತಿಭಟನೆ ನಡೆಸಿದವರನ್ನ ಗುಂಡಿಟ್ಟು ಕೊಲ್ಲಿಸಿದ್ದು ಅಲ್ಲಿನ BJP ಸರ್ಕಾರ. ನಾವು ಉತ್ತರ ರಾಜ್ಯಗಳ ಬಗ್ಗೆ ಮಾತಾಡೋದು ಯಾಕೆ? ನಮ್ಮ ಕರ್ನಾಟಕದ ಇತಿಹಾಸವನ್ನೇ ನೋಡಿ. 2008ರಲ್ಲಿ BJP ಸರ್ಕಾರ ಇದ್ದಾಗ ಹಾವೇರಿಯಲ್ಲಿ ಇಬ್ಬರು ರೈತರನ್ನ ಗುಂಡಿಟ್ಟು ಕೊಲ್ಲಲಾಯಿತು. 2019ರಲ್ಲಿ ಮತ್ತೆ BJP ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಂಗಳೂರಿನಲ್ಲಿ ಗೋಲಿಬಾರ್ ನಡೆಸಿ ಇಬ್ಬರು ಮುಸ್ಲಿಂ ಯುವಕರನ್ನ ಕೊಂದು ಹಾಕಲಾಯಿತು. ಇನ್ನು ಅದೆಷ್ಟೋ ಅಮಾಯಕರ ಮೇಲೆ BJP ಸರ್ಕಾರ ಲಾಠಿ ಚಾರ್ಜ್ ಮಾಡಿಸಿದೆ. ತಮ್ಮ ರಾಜಕೀಯ ಮತ್ತು ಸೈದ್ಧಾಂತಿಕ ವಿರೋಧಿಗಳ ಮೇಲೆ ಪೊಲೀಸರನ್ನ ಚೂಬಿಟ್ಟು ಅವರನ್ನ ಮುಗಿಸಿ ಹಾಕುವ ಪ್ರಯತ್ನ ಮಾಡಿದೆ. ಅದೆಷ್ಟೋ ಅಮಾಯಕ ಜನರು ಈಗಲೂ ಜೈಲಿನಲ್ಲಿ ಬಂದಿಯಾಗಿದ್ದಾರೆ. ಹೀಗೆ ಪೊಲೀಸರ ಮೂಲಕ ದೌರ್ಜನ್ಯ ನಡೆಸಿರೋ ಕರಾಳ ಇತಿಹಾಸ ಕರ್ನಾಟಕದ BJP ಗೆ ಇದೆ. ಆ BJP ನಾಯಕ ಆರ್ ಅಶೋಕ್ ಅವರು, ಸಿಟಿ ರವಿಯವರು ಈಗ ಪೊಲೀಸ್ ದೌರ್ಜನ್ಯದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇವರ ಕಾಲದಲ್ಲಿ ಪೊಲೀಸ್ ದೌರ್ಜನ್ಯ ನಡೆದಾಗ ಅದು ಇವರಿಗೆ ಹಿತವಾಗಿತ್ತು. ಆದ್ರೆ ಆ ಬಿಸಿ ಇವರಿಗೆ ತಾಕಿದಾಗ ಬಾಯಿ ಬಡಿದುಕೊಳ್ತಾ ಇದ್ದಾರೆ. ಅದಕ್ಕೆ ಹೇಳೋದು, ತಲೆಗೆ ಸುರಿದ ನೀರು ಕಾಲಿಗೆ ಬರುತ್ತೆ ಅಂತ. ಇನ್ನು ಆರ್ ಅಶೋಕ್ ಹೇಳ್ತಾರೆ, ನಾವು ಪ್ರತಿಭಟನೆ ಮಾಡೋಕೆ ಬಂದಿಲ್ಲ, ಪ್ರಯಾಣಿಕರಿಗೆ ಹೂ ಕೊಡೋಕೆ ಬಂದಿದ್ದೇವೆ ಅಂತ. ಹೂ ಕೊಡೋಕೆ ಇವರೇನು ಪ್ರೇಮಿನ ಅಥವಾ ರೋಡ್ ರೋಮಿಯೋನ? ಟಿಕೆಟ್ ದರ ಏರಿಕೆ ಸಂಬಂಧ ಕಷ್ಟಕ್ಕೆ ಸಿಕ್ಕಾಕೊಂಡಿರುವ ಪ್ರಯಾಣಿಕರಿಗೆ ನೀವು ಹೂ ಕೊಟ್ಟು ಸಾಂತ್ವನಿಸೋದಾದ್ರೆ ಆ ಕೆಲಸವನ್ನ ನೀವು ಇನ್ನಷ್ಟು ಕಡೆಗಳಲ್ಲಿ ವಿಸ್ತರಿಸಬೇಕಾಗತ್ತೆ. ನೀವು ಮೊದಲು ಪೆಟ್ರೋಲ್ ಪಂಪ್ಗಳಿಗೆ ಹೋಗ್ಬೇಕು. ಅಲ್ಲಿ 100 ರೂಪಾಯಿ ಕೊಟ್ಟು 1 ಲೀಟರ್ ಪೆಟ್ರೋಲ್ ಹಾಕಿಸ್ಕೊಳ್ಳೋ ಸವಾರಿಗೂ ಹೂ ಕೊಡ್ಬೇಕು. ಹಾಗೆ ನೀವು ಪ್ರತಿಯೊಂದು ಮನೆಗಳಿಗೂ ಹೋಗ್ಬೇಕು. ನೀವು ಹೂ ಕೊಡೋದಿದ್ರೆ ಮನೆ ಮನೆಗೆ ಹೋಗಿ 1000 ರೂಪಾಯಿ ಕೊಟ್ಟು ಗ್ಯಾಸ್ ಸಿಲಿಂಡರ್ ಖರೀದಿಸ್ತಾರಲ್ಲ, ಅವರಿಗೂ ಕೊಡಿ. ದಿನಬಳಕೆಯ ವಸ್ತುಗಳ ಬೆಲೆ ಗಗನಕ್ಕೇರಿದೆಯಲ್ಲ, ಅದನ್ನ ಖರೀದಿಸಲು ಜನರು ಕಷ್ಟ ಆಗ್ತಾ ಇದೆಯಲ್ಲ, ಅವರಿಗೂ ಈ BJP ಯವರು ಹೋಗಿ ಹೂ ಕೊಡ್ಲಿ. ಇನ್ನು GST ತೆರಿಗೆ ಕಟ್ಟಿ ಕಟ್ಟಿ ಸಾಯ್ತಾ ಇದ್ದಾರಲ್ಲ ಕರ್ನಾಟಕದ ಜನರು, ಅವರ ಬಳಿಗೂ ಹೋಗಿ ಹೂ ಕೊಡ್ಲಿ. ಆದ್ರೆ ಆ ಕೆಲಸವನ್ನ ಅವರು ಮಾಡಲ್ಲ. ಯಾಕಂದ್ರೆ ಆ ಬರೆಗಳನ್ನೆಲ್ಲ ಹಾಕಿರೋದು ಇವರ ಪ್ರೀತಿ ಪಾತ್ರದ ಮೋದಿಜಿಯವರು. ಹಾಗಾಗಿ ಆ ಬಗ್ಗೆ ಒಂದಕ್ಷರವೂ ಇವರು ಮಾತನಾಡಲ್ಲ, ಯಾವ ಪ್ರತಿಭಟನೆಯನ್ನೂ ಮಾಡಲ್ಲ. ಇವರ ಪ್ರಕಾರ BJP ಮಾಡಿದೆಲ್ಲವೂ ಚಮತ್ಕಾರ, ವಿರೋಧ ಪಕ್ಷದವರು ಮಾಡಿದ್ರೆ ಮಾತ್ರ ಅದು ಬಲಾತ್ಕಾರ.
ಇವರು ಪ್ರತಿಭಟನೆ ಬೇಕಾದಷ್ಟು ಮಾಡಲಿ, ಎಲ್ಲರ ಹಕ್ಕು ಆಗಿರೋದ್ರಿಂದ BJP ಯವರಿಗೂ ಆ ಹಕ್ಕಿದೆ. ಅದು ಸಂವಿಧಾನ ನೀಡಿರುವ ಹಕ್ಕು, ಅದನ್ನ ಯಾರಿಗೂ ನಿರಾಕರಿಸೋಕೆ ಆಗಲ್ಲ. ಆದರೆ ಬೇರೆಯವರು ಪ್ರತಿಭಟನೆ ಮಾಡುವಾಗ ಅನ್ವಯವಾಗುವ ನಿಯಮ BJP ಯವರಿಗೂ ಅನ್ವಯ ಆಗಬೇಕು. ಮಂಗಳೂರಿನಲ್ಲಿ ಹೆದ್ದಾರಿ ದುರಸ್ತಿಗೆ ಆಗ್ರಹಿಸಿ ಪ್ರತಿಭಟನೆಗೆ ಅರ್ಜಿ ಹಾಕಿದರೆ ಪ್ರತಿಭಟನೆಗೆ ಅವಕಾಶ ನೀಡದೆ ಪ್ರತಿಭಟನಾಕಾರರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಪ್ಯಾಲೆಸ್ತೀನಿ ಪರವಾಗಿ ಇಸ್ರೇಲ್ ನಡೆಸ್ತಾ ಇರುವ ನರಹತ್ಯೆಗಳನ್ನು ವಿರೋಧಿಸಿ ಪ್ರತಿಭಟನೆ ಮಾಡಿದಾಗ್ಲೂ ಅದನ್ನ ತಡೆದು ಕೇಸ್ ದಾಖಲಾಗಿದೆ. ಹೀಗಿರುವಾಗ ಬಸ್ ನಿಲ್ದಾಣದಲ್ಲಿ ರೌಡಿ ತರ ವರ್ತಿಸಿರುವ ಆರ್ ಅಶೋಕ್ ಮೇಲೂ ಕೇಸ್ ದಾಖಲಾಗಬೇಕು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋದಾದ್ರೆ ಆ ಕಾನೂನು ಆರ್ ಅಶೋಕ್ ಅವರಿಗೂ ಅನ್ವಯವಾಗಲೇಬೇಕು. ಇವರು ಪೊಲೀಸರನ್ನ ಜನ್ಮದಲ್ಲಿ ಕಾಡುವ ಮೊದಲು ಆರ್ ಅಶೋಕ್ ಕೂಡ ಜನ್ಮ ಜನ್ಮದಲ್ಲೂ ನೆನಪಿಟ್ಟುಕೊಳ್ಳುವಂತೆ ಕಾನೂನಿನ ಮೂಲಕ ಅವರಿಗೆ ಪಾಠ ಕಲಿಸಬೇಕು. ಇಲ್ಲಿ Congress ನವರು ಆರ್ ಅಶೋಕ್ ವಿರುದ್ಧ ಕೇವಲ ಟ್ವೀಟ್ ಮಾಡಿದ್ರೆ ಪ್ರಯೋಜನ ಏನೂ ಇಲ್ಲ. ಮೊದಲು ಕೇಸ್ ದಾಖಲಿಸಿ.